ಫೇಮಸ್ ಆದ ನಂತರ ಫೇಮಸ್ ಆದರೆ ಒಂದಿಷ್ಟು ಜನ, ಒಂದು ಐವತ್ತು ಪರ್ಸೆಂಟ್ ಜನ ಕಮೆಂಟ್ ಬ್ಯಾಡ್ ಕಮೆಂಟ್ ಮಾಡೋರು ಇರ್ತಾರೆ, ಒಂದಿಷ್ಟು ಜನ ಹೊಗಳೋರು ಇರ್ತಾರೆ. ಯಾಕಂದರೆ ಹೊಗಳೋರು ಹೊಗಳ್ತಾನೆ ಇರ್ತಾರೆ, ತಗೊಳ್ಳೋರು ತಗೊಳ್ತಾನೆ ಇರ್ತಾರೆ. ಆದರೆ ನಿಮ್ಮ ನಿಮ್ಮ ಕೆಲಸಗಳು ನೀವು ಮಾಡಲೇಬೇಕಾಗಿರುವಂಥದ್ದಲ್ವ?
ಹೌದು.
ಹ್ಞೂ ಸೊ ಇಷ್ಟೊಂದು ಫೇಮಸ್ ಆಗಿದ್ದೀರಾ, ತುಂಬ ಖುಷಿ ಆಗುತ್ತೆ. ಒಂದಿಷ್ಟು ಕಣ್ಣೀರು ಕೂಡ ಹಾಕ್ಬಿಟ್ರಿ ಅಂತೀನಿ ಅಲ್ವಾ? ತಂದೆಯವರ ಹೆಸರು ಕೇಳ್ತಿದ್ದಾಗೆ ಕಣ್ಣೀರು ಬಂದ್ಬಿಡುತ್ತೆ. ಅಪ್ಪ ಅಪ್ಪನೇ.
ಹೌದು.
ಹ್ಞೂ ಅಪ್ಪ ಅಂತಂದರೆ ಒಂದು ಆಧಾರ ಸ್ತಂಭ ಇದ್ದಂಗೆ ಮನೆಗೆ.
ಹೌದು ಹೌದು
ಎಂಥ ಕಷ್ಟದ ಸಮಯದಲ್ಲಿ ಮಕ್ಕಳನ್ನು ಯಾವತ್ತೂ ಕೂಡ ಕೈ ಬಿಡಲ್ಲ.
ಹೌದು.
ಇವತ್ತು ನಿಮ್ಮ ಪಪ್ಪ ಏನಾದರೂ ಇದ್ದಿದ್ರೆ ಹೆಂಗಿರ್ತಿತ್ತು?
ಅಪ್ಪ ಇದ್ದಿದ್ದಿದ್ರೆ ಅಂದರೆ ನಮ್ಮಮ್ಮ ನೋಡ್ಕೊಳ್ಳೋ ಥರ ಅಪ್ಪ ನೋಡ್ಕೊತಿದ್ರು, ನನಗೆ ಅದು ಗೊತ್ತಿಲ್ಲ.
ಹಾಂ
ಬಟ್ ಅಪ್ಪ ಇದ್ದಿದ್ದಿದ್ರೆ ನಾನು ತುಂಬ ಇನ್ನೂ ಪ್ರೌಡಾಗಿ ಇನ್ನೂ ಖುಷಿಯಾಗಿರ್ತಿದ್ದೆ.
ಹ್ಞೂ
ನನ್ನ ಕಾಲೇಜಿಗಾಗಲಿ ಸ್ಕೂಲಿಗಾಗಲಿ ಕರ್ಕೊಂಡು ಬರ್ತಿದ್ರು, ಹೋಗ್ತಿದ್ರು. ನನಗೆ ಇವಾಗ ಏನೋ ಒಂದು ಆಯಿತು ಅಂದಾಗ ಅಪ್ಪ ಇರ್ತಿದ್ರು.
ಹ್ಞೂ
ಅಂದರೆ ಒಂದು ಹೆಣ್ಣು ಬದುಕೋದು ತುಂಬ ಕಷ್ಟ, ಗಂಡುದು ಆಶ್ರಯ ಆಶ್ರಯ ಇಲ್ಲದೆ.
ಹ್ಞೂ
ಹಾಗೆ ನಮ್ಮಮ್ಮ ಅಪ್ಪ ಇಲ್ ಅಪ್ಪ ಇಲ್ದಿರ ಮಕ್ಕಳನ್ನ ಸಾಕಿ ತುಂಬ ಕಷ್ಟ.
ಹ್ಞೂ ಹೌದು.
ಅಪ್ಪನ ಫೀಲಿಂಗ್ ತಂದೆ ತಾಯಿ ಇದ್ದಾಗ ಅವ್ರ ವ್ಯಾಲ್ಯೂ ಏನೂ ಗೊತ್ತಿರಲ್ಲ, ತಂದೆ ತಾಯಿ ಇಲ್ದಿರ್ದಾಗ ಅವ್ರ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಸೊ ನನ್ನ ನನ್ನ ತಂದೆ ಇಲ್ ಇರೋದಿ ಇಲ್ದಿರೋದಕ್ಕೆ ನನ್ನ ತಂದೆ ವ್ಯಾಲ್ಯೂ ಗೊತ್ತಿ. ನಾನು ತುಂಬ ಅಂಬೇಡ್ಕರ್ ಇರೋಕ್ಕಿಂತ ಮುಂಚೆನೇ ನಮ್ಮ ಅಪ್ಪ ಹೋದರು. ಅವ್ರೇನಾದರೂ ಇದ್ದಿದ್ದಿದ್ರೆ ಇವಾಗ ನೋಡಿ ಖುಷಿ ಪಡ್ತಾಯಿದ್ರು, ಇಲ್ಲ ಬೈತಿದ್ರು, ಹೊಡಿತಿದ್ರು ಅಂತ ನಂಗೆ ಗೊತ್ತಿಲ್ಲ. ಬಟ್ ನಮ್ಮಪ್ಪ ಇರಬೇಕು ಅಂತ ಒಂದು ಆಸೆ.
ಓಕೆ, ಸಾಕು, ಹತ್ತಿದ್ದು ಸಾಕು. ಇವಾಗ ತಂದೆಯವರ ಪ್ರೀತಿ ಕರುಣೆ ಸದಾ ನಿಮ್ಮ ಜೊತೆ. ಯಾಕಂದರೆ ನಿಮ್ಮ ತಂದೆಯ ಆಶೀರ್ವಾದ ಯಾವಾಗಲೂ ಕೂಡ ಇರುತ್ತೆ ನಿಮಗೆ, ನೋ ಪ್ರಾಬ್ಲಮ್. ಬಟ್ ಈಗ ಹೇಗಿದೆ ಜೀವನ, ಹೇಗೆ ನಡೀತಾ ಇದೆ, ಏನು ಕತೆ ಅಂತ?
ಜೀವನ ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿತ್ತು.
ಹ್ಞೂ
ಟ್ರೋಲ್ ಆಗೋಕ್ಕಿಂತ ಮುಂಚೆನೂ ಚೆನ್ನ ಚೆನ್ನಾಗಿತ್ತು.
ಹ್ಞೂ
ಅವಾಗ ಒಂಟಿಯಾಗಿದೆ, ಯಾರೂ ಇದ್ದಿಲ್ಲ. ಟ್ರೋಲ್ ಆದಮೇಲೆ ಎಲ್ಲರೂ ಬಂದರು, ಪರಿಚಯ ಆದರು, ಚೆನ್ನಾಗಿತ್ತು.
ಹ್ಞೂ
ಹೋಗ್ತಾ ಹೋಗ್ತಾ ಈ ಲವ್ವರ್ ಬಿದ್ದ ಮೇಲೆ ಹಿಂಗಾಯಿತು.
ಹ್ಞೂ ಹ್ಞೂ
ನಾನು ಅಂದ್ಕೊಂಡಿದ್ದಿಲ್ಲ, ನನಗೆ ಸೋಷಿಯಲ್ ಮೀಡಿಯಾ ತೋರಿಸ್ಕೋಬೇಕು ಅಂತ ಆಸೆಗಳು ಇದ್ದಿಲ್ಲ.
ಓಕೆ.
ನಾನು ಇವ್ ಇವರ ಆಸೆಗೋಸ್ಕರ ನಿಂತಿದ್ದೆ. ಇವರೇ ಹೇಳೋದು ಮೆನ್ಷನ್ ಮಾಡು, ಇವರೇ ಹೇಳೋದು ರೀಲ್ಸ್ ಮಾಡು. ಟ್ರೋಲ್ ಆದಾಗೂ ನಾನು ಬೇರೆ ಏನೋ ತಿಳಿಸ್ತಿದ್ದೆ, ಉಲ್ಟಾ ಮಾಡ್ತಿದ್ದೆ, ಫ್ರೆಂಡ್ ಗಿಂಡ್ ಅಂದ್ಕೊಂಡು ಉಲ್ಟಾ ಮಾಡ್ತಿದ್ದೆ.
ಹ್ಞೂ ಹೌದೌದು.
ಅವಾಗಲೂ ಅದೂ ಚಾನ್ಸ್ ಸಿಕ್ಕಿಲ್ಲ ನನಗೆ ಉಲ್ಟಾ ಮಾಡೋದಕ್ಕೆ.
ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಅವಾಗೆಲ್ಲ ಫ್ರೆಂಡ್ಸ್ ಅಂತ ಅಂದು ಹೇಳ್ದೆ, ಇವಾಗ ಲವರ್ ಅಂತ ಹೇಳ್ತಾ ಇದೆ, ಏನಮ್ಮ ಏನು ಕತೆ ನಿಂದು? ಸಾಕಷ್ಟು ಜನ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಾ ಅದಕ್ಕೆ?
ಇಲ್ಲ, ಏನು ಗೊತ್ತಾ, ನಾನು ಪ್ರೇಮ್ ನಾನು ಆಚೆ ತೋರ್ಸೋಕ್ಕಿಂತ ಮುಂಚೆ ನಾವು ಇದ್ದಿದ್ದು ಹಾಗೆ ಫ್ರೆಂಡ್ಸ್ ಥರ. ಅವನು ಲೈವ್ ಬರ್ತಿದ್ದ, ನಾನು ಲೈವ್ಗೆ ಹೋಗ್ತಾಯಿದ್ದೆ ಅವನ ಜೊತೆ, ಫ್ರೆಂಡ್ಸ್ ಥರ ಇದ್ದಿದ್ದು.
ಹ್ಞೂ
ಅವ ಒಂದು ಸತಿ ನಮ್ಮಮ್ಮ ವಿಶ್ ನಮ್ಮಮ್ಮಂಗೆ ಯಾರೋ ಬೈದರು ಅಂದಾಗ ಅವನೇ ಸಮಾಧಾನ ಮಾಡ್ದ.
ಹ್ಞೂ
ಆ ಥರ ಇದ್ದ ವ್ಯಕ್ತಿ ಈ ಫೇಮಸ್ ಆದಮೇಲೆ ನಾನು ಅವನ್ನ ಸೋಷಿಯಲ್ ಮೀಡ್ಯಾದಲ್ಲಿ ತೋರಿಸ್ಮೇಲೆ ಬದಲಾಗ್ತಾನೆ ಅಂತ ನನಗೆ ಗೊತ್ತಿದ್ದಿಲ್ಲ.
ಹ್ಞೂ
ಇಲ್ಲಾಂದರೆ ಬದಲಾ ಅವ್ನು ಬದಲಾಗ್ತಾನೆ ಅಂತ ಗೊತ್ತಿದ್ದಿದ್ರೆ ನಾವು ಅವಾಗಲೇ ನಾನು ಡ್ರಾಪ್ ಔಟ್ ಆಗ್ಬಿಡ್ತಿದ್ದೆ, ಬೇಡಪ್ಪ ಇವ್ನ ಸವಾಸ ಅಂತೇಳಿ.
ಹ್ಞೂ
ನನಗೊಂದು ಒಂಚೂರು ಏನು ಹೇಳೋದು, ಸುಲಭ ಕೊಟ್ಟಿಲ್ಲ. ಅವನು ಈ ಥರ ಆಗ್ತಾನೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
ನಂಗೆ ಅನ್ಫಾರ್ಚುನೇಟ್ಲಿ ಈ ಥರ ಆಗಿರೋದು ನನಗೆ.
ಓಕೆ ಓಕೆ, ಈಗ ಮುಂದೆ ಮುಂದಿನ ನಡೆ ಏನು, ಏನು ಕಥೆ?
ಮುಂದಿನ ನಡೆ ಏನು ಅಂದರೆ, ನಾನೆಲ್ಲ ಇದೆಲ್ಲ ಇಲ್ಲಿಗೆ ಕೊನೆ ಮಾಡಿ, ಕೊನೆ ಸ್ಟಾಪ್ ಆಗಿ ಅವನು ಅವನ ದಾರಿ ನೋಡ್ಕೊಳ್ಳಿ, ನಾನು ನನ್ನ ದಾರಿ ನೋಡ್ಕೊ ನೋಡ್ಕೊತೀನಿ.
ಹ್ಞೂ ಓಕೆ.
ನನ್ನ ಬಗ್ಗೆ ಎಲ್ಲೂ ಅವ್ನು ಹೇಳೋಂಗೂ ಬೇಡ, ನಾನು ಅವನ ಬಗ್ಗೆ ಎಲ್ಲೂ ಹೇಳೋ ಹೇಳೋಕ್ಕೂ ಹೋಗೋದು ಬೇಡ.
ಹ್ಞೂ
ನಾನು ನನ್ನ ತಾಯಿನ ನೋಡ್ಕೊಂಡು, ನನ್ನ ಫ್ಯಾಮ್ಲಿನ ನೋಡ್ಕೊಂಡು, ನನ್ನ ನನ್ನ ಫ್ಯಾಮಿಲಿದೇ ನನ್ನ ಅಮ್ಮಂದೇ ಒಂದು ಕನ್ ನೂರಾರು ಕನಸಿದೆ ಮಗಳ ಮೇಲೆ.
ಹ್ಞೂ ಏನೇನು ಕನಸುಗಳಿದ್ದಾವೆ?
ಸೊ ಇವಾಗ ಅವನೆಲ್ಲ ಅಂದರೆ ಒಂದು ಒಂದು ಮಟ್ಟಿಗೆ ಬರಬೇಕು, ಏನೋ ಒಂದು ಮನೆಗೆ ಸೇರಬೇಕು, ಏನೋ ಒಂದು ಚೆನ್ನಾಗಿರಬೇಕು ಅಂತ ಎಲ್ಲ ತಾಯಿಗೆ ಯೂಶ್ವಲಿ ಇರೋ ಥರ ನನ್ನ ಅಮ್ಮಂಗೂ ಇದೆ.
ಹ್ಞೂ ಓಕೆ, ಹೌದು ಹೌದು. ಓಕೆ.
ಬಟ್ ಆ ಕನಸುಗಳು, ಬಟ್ ಇವನು ಈ ಥರ ಮಾಡಿದ ರೆಕಾರ್ಡ್ ಬಿಟ್ಟು ನನ್ನ ಮಾನ ಮಡಿ ಕಳೆದು ಯಾರು ಕೂಡ ನನ್ನ ಮದುವೆ ಆಗಲ್ಲ.
ಹ್ಞೂ
ಸೊ ಆ ಥರ ಮದುವೆ ಆಗೋ ಯಾರೂ ಆಗೋದಿಲ್ಲ. ನನ್ನ ಲೈಫ್ ಸಿಂಗಲ್ ಆಗೇ ಸಾಯುತ್ತೆ ಅಂತ ನನಗೆ ಗೊತ್ತು. Because
ಏ ಕಿಪ್ಪಿ ಕೀರ್ತಿಗೆ ಒಬ್ಬ ಹುಡುಗ ಇದ್ದೇ ಇರ್ತಾನೆ, ಯಾಕಂದರೆ ಪ್ರತಿಯೊಂದು ಹುಡುಗಿಗೂ ಒಂದು ಹುಡುಗ ಇದ್ದೇ ಇರ್ತಾನೆ. Don't worry, ಭಯ ಪಡಬೇಡಿ, ಸಿಕ್ಕೇ ಸಿಗ್ತಾನೆ. ಓಕೆನಾ?
ಬಟ್ ಏನಕ್ಕೆ ಅಂದರೆ ನನ್ನ ಜೀವನನ ಈ ಥರ ಹಾಳು ಮಾಡಿದ್ದಾನೆ.
ಹ್ಞೂ
ರೆಕಾರ್ಡ್ ಬಿಟ್ಟಿದ್ದಿಲ್ಲ ಅಂದಿದ್ರೆ ಇಲ್ಲಿ ತಕ್ಕ ಆಗ್ತದೆ, ನಾನು ಇಲ್ಲಿ ಸಪೋರ್ಟ್ ಆಗ್ತೇನೆ.
ಬಿಟ್ಟು ಬಿಡಿ, ಆಗಿದ್ದಾಯ್ತು ಹೋಗಿದ್ದೋಯ್ತು, ಯಾಕೆ ಭಯ ಪಡೋದು?
ಬರೋ ಭಯ ಅಂತಲ್ಲ, ರೆಕಾರ್ಡ್ ಬಿಟ್ಮೇ ಬಿಡೋಕ್ಕಿಂತ ಬಿಟ್ಟಿಲ್ಲ ಅಂದಿದ್ರೆ ನಾನು ಇಲ್ಲಿ ಬಂದು ಅಳೋದು ಆಗಲಿ, ಇಲ್ಲಿ ಬಂದು ಕಣ್ಣೀರು ಹಾಕೋದಾಗಲಿ ಇರ್ತಾನೆ ಇದ್ದಿಲ್ಲ.
ಹಾಂ ಹ್ಞೂ
ಅಲ್ಲಿ ಸ್ಟಾಪ್ ಆಗಿ ಕೂಲಾಗಿ ನಮ್ಮ ಪಾಡ್ ನಾವು ರೀಲ್ಸ್ ಮಾಡ್ಕೊಂಡು ನಮ್ಮ ಪಾಡ್ ನಾವು ಇರ್ತಿದ್ರಿ.
ಹ್ಞೂ
ಬಟ್ ರೆಕಾರ್ಡ್ ಬಿಟ್ಬಿಟ್ಟು ಇನ್ನೊಂದು ಥರ ರಬ್ಬೀಸ್ ಮಾಡಿಬಿಟ್ಟು ಅಲ್ಲೋಗ್ಬಿಟ್ಟು ನಾನು ಮೋಸ ಆಗತ್ತಿ ಅಂತೇಳಿ ನಾನು ದುಡ್ಡು ಕೊಡೋ ಅಂತ ಅಷ್ಟೇ ಹಾಕಿರೋದು, ದುಡ್ಡು ಕೊಡೋ ಅಂತ ಅಷ್ಟೇ ಕೇಳಿರೋದು, ಪಾಸ್ಟ್ ವಿಷಯ ತೆಗಿತೀನಿ ಅದು ಇದು ಅಂತ ನಾನು ಹೇಳಿದ್ದಿಲ್ಲ.
ಓಕೆ ಹ್ಞೂ ಎಸ್, ಈಗ ಇದನ್ನೆಲ್ಲ ಬಿಟ್ಬಿಡೋಣ. ಇವಾಗ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಎಲ್ಲ ಆಫರ್ ಬರ್ತಾ ಇದೆ ಅಂತ ಫುಲ್ ಖುಷಿ ಅಂತ, ಏನು ಏನು ಆಫರು, ಏನು ಕತೆ, ಏನು ಸಮಾಚಾರ?
ಆಫರ್ ಬರ್ತಾ ಇದೆ, ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಚಾನ್ಸ್ ಕೇಳ್ತಾ ಅಂದರೆ ನನಗೆ ಅವ್ರು ನನ್ನನ್ನು ಆಫರ್ ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ನೋಡಬೇಕು, ನನಗೆ ಸಾಧ್ಯ ನಾನು ಮಾಡೇ ಮಾಡ್ತೀನಿ. Because ನಾನು ಒಂದು ಮೂವಿಯಲ್ಲಿ ಕೂಡ ಆ್ಯಕ್ಟ್ ಮಾಡಿಲ್ಲ.
ಹ್ಞೂ
ಕಾಮಿಡಿ ಕಿಲಾಡಿ ಮತ್ತು ನ್ಯೂಸ್ ಚಾನಲಲ್ಲಿ ಬಂದು ಹೋಗೋದು ಅಷ್ಟೇ ಆಯಿತು. ನಾನು ಒಂದು ಒಂದು ಕೂಡ ನಾನು ಆ್ಯಕ್ಟ್ ಮಾಡಿಲ್ಲ.
ಓಕೆ. ಆಕ್ ಆಕ್ಟರ್ ಆಕ್ಟರ್ ಆಗ್ಬೇಕಂತ ಏನಾದರೂ ಆಸೆ ಇದೆಯಾ?
ಆ್ಯಕ್ಟ್ರ್ ಆಗಬೇಕು ಅಂತ ಚಿಕ್ಕ ವಯಸ್ಸಿಂದ ಏನು ಆಸೆಗಳಿಲ್ಲ. ಡ್ಯಾನ್ಸರ್ ಆಗಬೇಕು ಅಂತ ಆಸೆ ಇತ್ತು.
ಓಕೆ. ಓ, ಮೈಕಲ್ ಜಾಕ್ಸನ್ ತಂಗಿಯವರು.
ಇಲ್ಲ, ಆಗಬೇಕು ಅಂತಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅದು ಮನೇಲಿ ಸ್ವಲ್ಪ ಪೂವರ್ ಇರೋ ಡ್ಯಾನ್ಸ್ ಕ್ಲಾಸ್ ಎಲ್ಲ ಸೇರ್ಸೋಕ್ಕಾಗಿಲ್ಲ.
ಹಾಂ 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 ಹ್ಞೂ
ಅದರ ಬದಲು ನಾನು ಸುಮ್ಮನೆ ನಮ್ಮ ಪಾಡಿಗೆ ನಾನು ಓದ್ಬಿಟ್ಟು ಏನೋ ಅದಕ್ಕೆ ಕೆಲಸ ಸೇರ ಸೇರೋಣ ಅಂತಲೂ ಇತ್ತು.
ಹ್ಞೂ ಹ್ಞೂ
ಇವಾಗ ಅದೆಲ್ಲ ಇವಾಗ ನಾವು ಅಂದ್ಕೊಂಡಿರೋದು ಅಂದರೆ ದೇವ್ರು ಇಟ್ಟಿರೋದೇ ಇನ್ನೊಂದು, ದೇವ್ರು ಏನು ಕೊಟ್ಟಿದ್ದಾರೆ ಅದ್ರಲ್ಲಿ ನಡೆಯೋಣ ಅಂತ ಅಷ್ಟೇ.
ಹ್ಞೂ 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 ಅಂದರೆ ಈ ಸಿಕ್ಕಿರುವಂಥ ವೇದಿಕೆಗಳನ್ನು ಸಖತ್ತಾಗಿ ಬಳಸ್ಕೊಳ್ತಾ ಇದ್ದೀರಾ, ಒಳ್ಳೆ ಟ್ರೋಲ್ ಆಗ್ತಾ ಇದ್ದೀರಾ. ಅಂದರೆ ಈ ಟ್ರೋಲರ್ಸ್ಗಳಿಗಂತೂ ಒಳ್ಳೆ ಊಟದ ಹಬ್ಬ ಇದ್ದಂಗಲ್ಲ ನೀವು.
ಟ್ರೋಲರ್ಸು ಟ್ರೋಲ್ ಮಾಡಲಿ ಬೇಡ ಅಂತ ಹೇಳಲ್ಲ.
ಬಟ್ ನಿಜ ಹೇಳ, ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗೋದೇ ಟ್ರೋಲರ್ಸ್ಗಳಿಂದ.
ಹಾಂ, ಹೌದು
ಅವು ಅವರಿಲ್ಲ ಅಂತಂದರೆ ನಾವು ಫೇಮಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ.
ಹೌದು, ಅದು ನಿಜ.
ಹ್ಞೂ
ಟ್ರೋಲರ್ಸ್ ನನಗೆ ಒಳ್ಳೇದೇ ಮಾಡಿ ಇಲ್ಲಿ ತಕೊಂಡು ಟ್ರೋಲರ್ಸ್ ನಿಂತಿದ್ದಾರೆ, ಇವಾಗೂ ನಿಂತಿದ್ದಾರೆ, ಇಲ್ಲ ಅಂತಲ್ಲ.
ಹ್ಞೂ ಓಕೆ.
ಟ್ರೋಲರ್ಸ್ ನಮ್ಗೆ ಒಳ್ಳೇದೇ ಮಾಡಿದ್ದಾರೆ. ಅವ್ರು ಯಾವತ್ತೂ ಅಷ್ಟೇ ನನ್ನ ಅವರೇ ನನ್ನನ್ನು ಬೆಳೆಸಿರೋದು. kippi keerthi ಯಾರು ಅಂತ ಅವರೇ ನನ್ನ ತೋರಿಸಿರೋದು.
ಹ್ಞೂ
ಸೊ ಟ್ರೋಲರ್ಸ್ ಯಾವತ್ತು ನಮ್ಮ ಜೊತೆ ಇದ್ದೇ ಇರ್ತಾರೆ. ಅವ್ರಿಗೂ ನಾನು ಯಾವಾಗಿದ್ರು ನಾನು ಬಾಯಲ್ಲಿ ಬರೋದು, ನಿನ್ನ ತಂಗಿಯಾಗಿ ನಾನು ಅಕ್ಸೆಪ್ಟ್ ಮಾಡಿದ್ದೀರಾ, ಸೊ ಹಂಗೆ ನೀವೆಲ್ಲ ನನ್ನ ಫ್ಯಾಮ್ಲಿ ಬ್ರದರ್ಸ್ ಥರ ನೀವೆಲ್ಲ ಅದೇ ಥರ ಇದೇ ಥರ ಸಪೋರ್ಟ್ ಮಾಡ್ಕೊಂಡು ಕೊನೆ ತನಕ ಇರಿ ಅಂತ ಅಷ್ಟೇ ಕೇಳ್ಕೊಳ್ಳೋದು.
ಹ್ಞೂ ಓಕೆ, karnataka ಜನತೆಗೆ ಸಾಕಷ್ಟು ಪರಿಚಯ ಆಗಿದೆ ಹಾಯ್ ಜನರೇ ಅಂತ, ಹೌದಲ್ವಾ?
ಹ್ಞೂ ಹೌದು. ಹ್ಞೂ
ಅವಾಗ ಹೇಗಿತ್ತು ಹಾಯ್ ಜನರೇ ಅಂತಂದಾಗ ಜನರು ರಿಯಾಕ್ಟ್ ಹೇಗಿತ್ತು ಅಂತ?
ತುಂಬ ಚೆನ್ನಾಗಿ ರಿಯಾಕ್ಟ್ ಇತ್ತು, ರೆಸ್ಪಾನ್ಸ್ ಇತ್ತು, ತುಂಬ ಫಾಲೋವರ್ಸು ಇನ್ಕ್ರೀಸ್ ಆಗ್ತಿದ್ರು.
ಹ್ಞೂ ಇವಾಗ ಎಷ್ಟು ಜನ ಇದ್ದಾರೆ?
ಇವಾಗ ಒನ್ ಸಿಕ್ಸ್ಟಿ ಸಾ ಏಯ್ಟ್ ಇದ್ದಿದ್ದು ಇವಾಗ ತ್ರೀ ಬಂದಿದೆ, because of ಈ ನಾನ್ಸೆನ್ಸ್ ಕ್ರಿಯೇಟ್ ಹುಡುಗ ಮಾಡಿದ್ದಕ್ಕೆ.
ಹಾಂ, ಓಕೆ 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 ಅಂದರೆ ಒಳ್ಳೆ ಹವಾ ಇತ್ತು, ಒಳ್ಳೆ ಫಾಲೋವರ್ಸ್ ಬರ್ತಾ ಇತ್ತು.
ಒಳ್ಳೆ ಹೆಸರಿತ್ತು ಎಲ್ಲ.
ಹ್ಞೂ
ನನ್ನ ಪಾಡಿಗೆ ನಾನು ಇದ್ದೆ, ಯಾರು ಕೂಡ ನನ್ನ ಬಗ್ಗೆ ಯಾರು ಕೂಡ ಏನೂ ಮಾತಾಡ್ತಿದ್ದಿಲ್ಲ, ಏನು ಹೇಳ್ತಾ ಇದ್ದಿಲ್ಲ, ನನ್ನ ಬಗ್ಗೆ ಯಾರು ಏನು ಇದ್ ಮಾಡ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವನಪ್ಪ ಇವ್ನು ನನ್ನ ಲೈಫಿಗೆ ಬಂದಮೇಲೆ ಈ ಥರ ಎಲ್ಲ ಒಂದು ಈ ಥರ ಎಲ್ಲ ಆಗುತ್ತೆ ಅಂತ ನಮ್ಗೆ ನನಗೂ ಗೊತ್ತಿಲ್ಲ.
ಅನ್ ಅನ್ಕೊಂಡಿರ್ಲಿಲ್ಲ. ಓಕೆ.
ಬಟ್ ಏನೋ ಒಂದು ಆಗಿದೆ. ಬಟ್ ಪ್ರೀತಿ ಮಾಡಬಾರ್ದು ಅಂತ ಇದಕ್ಕೆ ಹೇಳ್ತಿರೋದು.
ಹ್ಞೂ
ಪ್ರೀತಿ ಮಾಡೋದು ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ತೋರಿಸ್ಕೊಳ್ಳೇಬೇಡಿ. ಇವ್ರು ನನ್ನ ನಾನು ತೋರಿಸ್ಕೊಳ್ಳೋ ಕಾರಣಕ್ಕಾಗಿ ಬ್ರೇಕಪ್ ಆಯಿತು ಅಂತ ನಾನೇ ಹೇಳಿರೋದು. Because ಕಾರಣ ಏನಕ್ಕೆ ನಾನು ತೋರಿಸ್ಕೊಂಡು ಜನ ಕೇಳ್ತಾರೆ, ಕೇಳಿದಾಗ ನಾನು ಆನ್ಸರ್ ಮಾಡಲೇಬೇಕು.
ಹ್ಞೂ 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 ಹೌದು ಹೌದು.
ಸೊ ಅದಕ್ಕೋಸ್ಕರ ನಾನು ಈ ಥರ ಈ ಹಿಂಗಾಯ್ತು ಅಂತ ನಾನು ಹೇಳಿರೋದು. ಫೇಮಸ್ ಆಗಿರೋ ಕಾರಣಕ್ಕೆ ನಾನು ತೋರಿಸ್ಕೊಂಡೋ ಕಾರಣಕ್ಕಾಗಿ.
ಅಂದರೆ ಅಂದರೆ ನೀವು ಮುತ್ತಿಗೆ ತೋರಿಸಿದ ಕಾರಣಕ್ಕಾಗಿಯೇ ಬ್ರೇಕಪ್ ಆಯ್ತಂತನಾ?
ಹಾಂ, ಅವ್ನು ಅಂದರೆ ಅವನು ಇದು ಇವಾಗ ಒಂದು ನನ್ನ ಫ್ರೆಂಡ್ ದಚ್ಚು ಅಂತಿದ್ದಾರೆ. ನನ್ನ ಫ್ರೆಂಡ್ ಅನ್ನೋಕ್ಕಿಂತ ನನಗಿಂತ ಚಿಕ್ಕ ಹುಡುಗ ಅವನು.
ಓಕೆ.
ಅವನು ಮುತ್ತುಗೂ ಪರಿಚಯ ಇದ್ದಾರೆ, ನನಗೂ ಪರಿಚಯ ಇದ್ದಾರೆ.
ಹ್ಞೂ
ಅವನೇನು ಏನು ಅಂತ ನಾನು ಮುತ್ತು ಜೊತೆ ಮಾತಾಡ್ತಿದ್ದೆ, ಆವಾಗ ಕಟ್ ಮಾಡಿದೆ ನಾನು. ಸು ಅವ್ರ ಹೆಸರು ಹೇಳಲ್ಲ, ಬ್ರೋ ಒಬ್ರು ಇದ್ದಾರೆ ಪಾಪ, ಅವರು ಕಾಲೇಜಲ್ಲಿ ಹೋಗ್ ಹೋಗ್ತಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅವ್ರ ಲೈಫ್ ನಾನು ಸ್ಪಾಯ್ಲ್ ಮಾಡೋಕೆ ಇಷ್ಟ ಇಲ್ಲ, ನಮ್ಮ ಮ್ಯಾಟ್ರಲ್ಲಿ ಅವ್ರನ್ನ ಇಂಟರ್ಫಿಯರ್ ಆಗೋಕ್ಕೆ ಇಷ್ಟಪಡಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ನನ್ನ ಅವ್ರಿಗೆ ಹುಷಾರಿಲ್ಲ ಅಂತ ಏನೋ ಕೇಳ್ಪಟ್ಟೆ, ನಾನು ಹೋಗಿ ಮೆಸೇಜ್ ಹಾಕ್ತಾ ಇದ್ದೆ. ಆಮೇಲೆ ಅವ್ರು ಕಾಲ್ ಮಾಡಿದ್ರು, ಮುತ್ತು ಅವ್ರ ಕಾಲ್ ಕಟ್ ಮಾಡಿಬಿಟ್ಟು ಅವ್ರ ಕಾಲ್ನ ರಿಸೀವ್ ಮಾಡಿದೆ ನಾನು.
ಹ್ಞೂ
ಅವ್ರಿಗೆ ನಾನು ಯಾವಾಗೂ ಚುಡಾಯಿಸ್ತೀನಿ, ನಮ್ಮದೇ ಅಂತ ಗ್ರೂಪಲ್ಲಿ ಚುಡಾಯಿಸ್ತಾ ಇರ್ತೀನಿ. ಇದು ಮುತ್ತುಗೂ ಗೊತ್ತು, ನಾನು ಚಿಕ್ಕ ನನ್ನ ಜೊತೆಲಿರೋರ್ಗೆ ನಾನು ಸುಮ್ಮನೆ ಕ್ರಶು ಗಿಶ್ಶು ಗಿಶ್ಶು ಅದು ಇದು ಅಂದ್ಕೊಂಡು ರೇಗಿಸ್ತಾ ಇರ್ತೀನಿ ಅಂತ.
ಹ್ಞೂ ಹ್ಞೂ ಹೌದು.
ಹಾಗೆ ನಾನು ರೇಗಿಸಿದ್ದು. ರೇಗಿಸ್ತಿರುವಾಗ ಇವನು ದಚ್ಚು ಏನು ಮಾಡ್ಬಿಟ್ಟ, ಮುತ್ತು ಕಾಲ್ ಮಾಡ್ದ ಅಂತ ಹೇಳ್ಬಿಟ್ಟು ಕಾನ್ಫರೆನ್ಸ್ ಕಾಲ್, ನಾನು ಯಾರ ಜೊತೆ ಮಾತಾಡ್ತಿದ್ದೆ ಅವ್ರ ನಂಬರ್ ಕೊಡ್ತೀನಿ, ಕಾನ್ಫರೆನ್ಸ್ ಕಾಲ್ ಹಾಕು, ಯಾರು ಅವಳು ಯಾರ ಜೊತೆ ಮಾತಾಡ್ತಾರೆ ನಂಗೆ ಗೊತ್ತಾಗಬೇಕು ಅಂತೇಳಿ. ಅವ್ನಿಗೆ ನನ್ನ ಮೇಲೆ ಅನುಮಾನ ಇತ್ತು. ಯಾವಾಗ ಬ್ಯಾಂಗ್ಳೂರ್ಗೆ ಬಂದೆ ಅವಾಗಿಂದ ನನ್ನ ನಾನ್ ಸ್ಟಾಪ್ ಜಗಳ ನಮ್ಮದು. ಊಟ ತಿನ್ನೋಕ್ಕೂ ನೆಮ್ಮದಿದ್ದಿಲ್ಲ, ಅಷ್ಟು ಜಗಳ ಆಗ್ತಿತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾರ್ದೋ ಸುಮ್ಮ ಸುಮ್ಮನೆ ಏನೇನೋ ಮ್ಯಾಟ್ರಗಳೆಲ್ಲ ಜಗಳ ಆಡೋದಾಗೋಯ್ತು.
ಓಕೆ.
ಆಮೇಲೆ ನಾನು ಈ ಬಂದು ಕ್ರಶು ಗಿಶು ಅದು ರೆಕಾರ್ಡ್ ಮಾಡಿರೋ ನಂಗೆ ಗೊತ್ತಿಲ್ಲ. ಆಮೇಲೆ ಇವರೊಬ್ರು ಆಮೇಲೆ ಲಾಸ್ಟಿಗೆ ಎಲ್ಲ ನಿಲ್ಲಿಸಿ ಆದಮೇಲೆ ನಾನು ಕ್ಲಾರಿಫಿಕೇಶನ್ ಕೊಡೋಕ್ಕೆ ಆ ವ್ಯಕ್ತಿ ಮುತ್ ಮುಕ್ತು ನನಗೆ ಅವಕಾಶನೇ ಕೊಟ್ಟಿಲ್ಲ, ಕ್ಲಾರಿಫಿಕೇಶನ್ ಕೊಡೋಕ್ಕೆ ಕೊಟ್ಟಿಲ್ಲ ಅವನು.
ಎಸ್.
ಇನ್ನು ನಮ್ಮಮ್ಮನ ಕಾನ್ಫರೆನ್ಸ್ ಕಾಲ್ ಹಾಕ್ತೆ, ನಮ್ಮಮ್ಮನ ಮುಂದೆನೇ ಒಂದು ಬ್ಯಾಡ್ ವರ್ಡ್ಸಲ್ಲಿ ಯೂಸ್ ಮಾಡ್ದ.
ಓಕೆ,
ನಮ್ಮಮ್ಮ ಬೈದರು, ಬೇಡ ಇವನ್ ಸವಾಸ, ಯಾಕೆ ಹಿಂಗೆ ನೀನು ಲವ್ ಮಾಡ್ತೀಯ ಇವನ್ನ ನೋಡಿ, ಇವ್ನು ಹಿಂಗೆಲ್ಲ ನನ್ನ ಮುಂದೆನೇ ನಾನು ಈ ಥರ ಬೈತಾನೆ ಹಂಗೆ. ನಮ್ಮಮ್ಮ ಬೇಡ ಅಂತ ಹೇಳ್ಮೇಲೆ ನನಗೂ ಅವನು ಒಂಥರ ಹಿಂಸೆ ಆಗ್ತಿತ್ತು ಅವನದು ದಿನಾ.
ಎಸ್. ಈಗ ಈ ಈ ಘಟನೆ ಎಲ್ಲ ನೋಡಿದ ಮೇಲೆ ಜನ ಏನು ಮಾತಾಡ್ತಾ ಇದ್ದಾರೆ ಗೊತ್ತಾ?
ಹ್ಞೂ ಹ್ಞೂ
ಈ ಕೇಸ್ನ ಸಿ ಬಿ ಐ ಕೊಟ್ಬಿಡ್ಬೇಕು, ಸಿ ಬಿ ಐದಿಂದ ತನಿಖೆ ಆಗಬೇಕು, ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದ್ದಾವೆ, ಅದಕ್ಕೇನು ಹೇಳ್ತೀರಾ?
ಇದಂದರೆ ಜನ ಟ್ರೋಲ್ ಮಾಡ್ತಿದ್ದಾರೆ, ಬಟ್ ನಾನು ಹೇಳ್ತೇನೆ ರೆಕಾರ್ಡ್ನ ಹಿಡ್ಕೊಂಡು ಟ್ರೋಲ್ ಮಾಡೋ ರೆಕಾರ್ಡಲ್ಲಿ ನೀವೇ ನೋಡಿರ್ತೀರ, ಏನು ಅಂಥದ್ದೇನಿಲ್ಲ ಅಲ್ಲಿ.
ಹ್ಞೂ
ನಾವು ಫನ್ ಮಾಡಿದ ಅಷ್ಟೇ, ಅವ್ನು ಹಂಗೆ ಬಿಟ್ಟಿದ್ದಾನೆ, ನನ್ನ ಮಾನ ಮರಿ ಆಗಲಿ ನನ್ನ ಹೆಸರಾಗಲಿ ಕೆಡಿಸಿದ್ದಾನೆ, ಓಕೆ. ಬಟ್ ಟ್ರೋಲ್ ಟ್ರೋಲರ್ಸ್ಗೆ ಹೇಳೋದು ಒಂದೇ, ತಪ್ಪು ಯಾರು ನನ್ನ ಕಡೆ ಇದ್ದರೆ ತಪ್ಪು ನಾನು ಇಲ್ಲೇ ಬಾಗ್ಬಿಡ್ತೀನಿ, ಸಾರಿ ನನ್ನ ಕಡೆ ಇದೆ ನನ್ನ ಕ್ರಶ್ ಅಂತ ಹೇಳ್ಬಾರ್ದಿತ್ತು.
ಹ್ಞೂ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.